ಪೊನ್ನಂಪೇಟೆಯಲ್ಲಿ ಶ್ರೀಕೃಷ್ಣ ವೇಷದಲ್ಲಿ ಮಕ್ಕಳ ಕಲರವ. ವಿಎಚ್ಪಿ ವತಿಯಿಂದ ಅರವತ್ತನೇ ವರ್ಷದ ಸಂಭ್ರಮ. ವಿಶ್ವ ಹಿಂದೂ ಪರಿಷದ್ನ ಅರವತ್ತನೇ ವರ್ಷದ ಸಂಭ್ರಮದ ಅಂಗವಾಗಿ ವಿಶ್ವ ಹಿಂದೂ ಪರಿಷದ್ ಬಜರಂಗದಳ ಮಾತೃಮಂಡಳಿ ದುರ್ಗಾವಾಹಿನಿ ಪೊನ್ನಂಪೇಟೆ ಪ್ರಖಂಡ ವತಿಯಿಂದ ಐದು ವರ್ಷದೊಳಗಿನ ಪುಟಾಣಿ ಮಕ್ಕಳಿಗಾಗಿ ಶ್ರೀಕೃಷ್ಣ ಛದ್ಮವೇಷ ಸ್ಪರ್ಧೆಯು ಪೊನ್ನಂಪೇಟೆಯ ಮಹಿಳಾ ಸಮಾಜದ ಆವರಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಮುಂಜಾನೆಯಿಂದಲೇ ಮಕ್ಕಳ ಪೋಷಕರು ತಮ್ಮ ತಮ್ಮ ಮಕ್ಕಳನ್ನು ಶ್ರೀಕೃಷ್ಣನ ವೇಷ ಧರಿಸಿ ಸ್ಪರ್ಧೆಗೆ ಅಣಿಗೊಳಿಸಿದರು. ನಂತರ ಪುಟಾಣಿ ಮಕ್ಕಳು ಉತ್ತಮ ಪ್ರದರ್ಶನ ನೀಡುವ ಮೂಲಕ ಗಮನ ಸೆಳೆದರು. ದಕ್ಷಿಣ ಕೊಡಗಿನ ವಿವಿಧ ಭಾಗದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವಿಶ್ವ ಹಿಂದೂ ಪರಿಷದ್ನ ಪೊನ್ನಂಪೇಟೆ ಪ್ರಖಂಡದ ಅಧ್ಯಕ್ಷರಾದ ಪಂದ್ಯಂಡ ಹರೀಶ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭಾ ಕಾರ್ಯಕ್ರಮದಲ್ಲಿ ಪೊನ್ನಂಪೇಟೆ ರಾಮಕೃಷ್ಣ ಶಾರದಾಶ್ರಮದ ಅಧ್ಯಕ್ಷರಾದ ಪರೈತಾನಂದಾಜಿ ಮಹಾರಾಜ್ ಆಶೀರ್ವಚನ ನೀಡಿದರು. ಮುಖ್ಯ ಭಾಷಣಕಾರರಾಗಿ ವಿಶ್ವ ಹಿಂದೂ ಪರಿಷದ್ನ ಕೊಡಗು ಜಿಲ್ಲಾ ಸಹ ಕಾರ್ಯದರ್ಶಿ ಡಿ ಸಂತೋಷ್ ಭಾಗವಹಿಸಿದ್ದರು. ವಿಶ್ವ ಹಿಂದೂ ಪರಿಷದ್ನ ಜಿಲ್ಲಾಧ್ಯಕ್ಷರಾದ ಸಿ ಕೆ ಬೋಪಣ್ಣ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಿಶ್ವ ಹಿಂದೂ ಪರಿಷದ್ನ ಪೊನ್ನಂಪೇಟೆ ಪ್ರಖಂಡದ ಅಧ್ಯಕ್ಷರಾದ ಪಂದ್ಯಂಡ ಹರೀಶ್ ಅವರು, ಕಳೆದ ಎರಡು ವರ್ಷಗಳಿಂದ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಮಕ್ಕಳಿಗೆ ಶ್ರೀಕೃಷ್ಣನ ಛದ್ಮವೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಹಿಂದೂಗಳಲ್ಲಿ ಒಗ್ಗಟ್ಟನ್ನು ಮೂಡಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ. ಈ ಬಾರಿ ಅರವತ್ತನೇ ಸಂಭ್ರಮದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಿರೀಕ್ಷೆಗೂ ಮೀರಿ ಜಯ ಜನರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ ಎಂದರು. ವೇದಿಕೆಯಲ್ಲಿ ಬಲ್ಲಣಮಾಡ ರೀಟಾ ದೇಚಮ್ಮ, ನಿವೃತ್ತ ಯೋಧರಾದ ಎಚ್ ಎ ಪ್ರಭು, ದುರ್ಗಾವಾಹಿನಿಯ ಜಿಲ್ಲಾ ಸಂಚಾಲಕಿ ರಿಸ್ತಾ ಚಂಗಪ್ಪ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸ್ಪರ್ಧಿಗಳಿಗೆ ಬಹುಮಾನ ಮತ್ತು ಪ್ರಶಂಸನಾ ಪತ್ರಗಳನ್ನು ವಿತರಿಸಲಾಯಿತು. ಪ್ರಖಂಡದ ಪ್ರಮುಖರಾದ ಅಮ್ಮತ್ತೀರ ಆರತಿ ಸುರೇಶ್ ಪ್ರಾರ್ಥಿಸಿ, ವಕೀಲ ಸಂಜೀವ ಸ್ವಾಗತಿಸಿ, ಸುಬ್ರಹ್ಮಣ್ಯ ಹಾಗೂ ರಿಸ್ತಾ ಚಂಗಪ್ಪ ನಿರೂಪಿಸಿದರು. ವಿಶ್ವ ಹಿಂದೂ ಪರಿಷದ್ನ ಪೊನ್ನಂಪೇಟೆ ಪ್ರಖಂಡದ ಕಾರ್ಯದರ್ಶಿಗಳಾದ ಅಮ್ಮತ್ತೀರ ಸುರೇಶ್ ವಂದಿಸಿದರು.
ಈಗಾಗಲೇ ಪೊನ್ನಂಪೇಟೆ ಪ್ರಖಂಡದ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಅರವತ್ತನೇ ವರ್ಷದ ಸೃಷ್ಟಿಪೂರ್ಣ ಕಾರ್ಯಕ್ರಮವನ್ನು ನಾವು ಇವತ್ತು ಈ ವರ್ಷ ಪೊನ್ನಂಪೇಟೆ ಮಹಿಳಾ ಸಮಾಜದಲ್ಲಿ ಆಯೋಜಿಸಿದ್ದೆವು. ನಾವು ಕಳೆದ ವರ್ಷ ಕಳೆದ ವರ್ಷ ಆಗಿಲ್ಲ, ಆಚೆ ವರ್ಷ ನಾವು ಇದೇ ಕಾರ್ಯಕ್ರಮವನ್ನು ನಡೆಸುವಾಗ ನಮ್ಮಲ್ಲಿ ಪುಟಾಣಿ ಮಕ್ಕಳು ಕೃಷ್ಣವೇಷ ಧರಿಸಿ ಅರವತ್ತರ ಸಂಖ್ಯೆಯಲ್ಲಿ ಬಂದಿದ್ದರು. ಈ ಸಲ ಹೆಚ್ಚಿನ ಉತ್ಸವದಿಂದ ಕೃಷ್ಣ ವೇಷದಲ್ಲಿ ಬಂದಂಥ ಮಕ್ಕಳು ನೂರು ನೂರ ಒಂದು ಮಕ್ಕಳೇನೋ ನಮಗೆ ಈಗ ದಾಖಲೆಯಾಗಿದೆ. ಹೀಗೆ ನಮ್ಮ ಸನಾತನ ಧರ್ಮದ ವ್ಯವಸ್ಥೆಯಲ್ಲಿ ನಮ್ಮ ಪುಟಾಣಿ ಮಕ್ಕಳಿಗೆ ಅರಿವಿನ ಮೂಡಿಕೆಯನ್ನು ಅರಿವು ಮಾಡಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಪೋಷಕರಲ್ಲಿ ಕೋರಿಕೊಳ್ತೇನೆ. ಹಾಗೆಯೇ ನಮ್ಮ ಕಾರ್ಯಕ್ರಮವು ಮಧ್ಯಾಹ್ನದ ಮೇಲೆ ಸಮಾರೋಪ ಸಮಾರಂಭವೂ ಇದೆ. ಅದರಲ್ಲಿ ನಮ್ಮ ಜಿಲ್ಲಾ ಬಜರಂಗದ ಅಲ್ಲ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದಂಥ ಸಂತೋಷ್ ಅವರು ಪ್ರ ದಿಕ್ಸೂಚಿ ಭಾಷಣ ಮಾಡ್ತಿದ್ದಾರೆ. ನಮ್ಮ ಪೊನ್ನಂಪೇಟೆ ಶಾರದಾಶ್ರಮದ ಅಲ್ಲ ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಯವರು ಇತರ ವಚನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕಾರ್ಯಕ್ರಮವು ಯಶಸ್ವಿ ಆಗ್ತಾ ಇದೆ. ಹೀಗೆ ವರ್ಷಂಪ್ರತಿ ನಮ್ಮ ಅರವತ್ತನೇ ಈ ವರ್ಷ ಅರವತ್ತನೇ ವರ್ಷದ ಕಾರ್ಯಕ್ರಮವು ಯಶಸ್ವಿಯಾದ ಕಾರಣ ನಮಗೆ ಹಿಂದೂ ಹಿಂದುತ್ವದ ಬಗ್ಗೆ ಜನರಿಗೆ ಅರಿವು ಇದೆ ಅಂತ ಹೇಳುವಂಥ ಒಂದು.
ಕ್ರಿಸ್ತಾ ಚಂಗಪ್ಪ, ದುರ್ಗಾ ವಾಹಿನಿಯ ಜಿಲ್ಲಾ ಸಂಯೋಜಕಿ. ನಾವು ಸೃಷ್ಟಿಪೂರ್ತಿ ಕಾರ್ಯಕ್ರಮದ ಅಂಗವಾಗಿ ಪೊನ್ನಂಪೇಟೆ ಮಹಿಳಾ ಸಮಾಜದಲ್ಲಿ ಕೃಷ್ಣ ಛದ್ಮವೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇಲ್ಲಿ ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಮಕ್ಕಳು ಬಂದು ಸೇರಿರುತ್ತಾರೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಮೂರ್ನಾಲ್ಕು ದಿನದಿಂದ ತುಂಬ ಕಷ್ಟಪಟ್ಟು ಎಲ್ಲ ಶಾಲೆಗಳಿಗೂ ಭೇಟಿ ಮಾಡಿ ಆಯೋಜನೆಯನ್ನು ಮಾಡಿದ್ವಿ. ಪೋಷಕರು ತುಂಬ ಸಹಕಾರ ನೀಡಿದ್ದಾರೆ. ಅದರಿಂದ ನಮಗೆಲ್ಲ ತುಂಬ ಖುಷಿಯಾಗಿದೆ. ನಾವೆಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.